ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಲ್ಸನ್. ವಿಶ್ವದೆಲ್ಲೆಡೆ ಸಂಭ್ರಮಾಚರಣೆ. ಹೌದು ಸ್ನೇಹಿತರೆ, ಬೀದರ್ನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ.
ಇವತ್ತು ದೇಶದಲ್ಲಿರುವಂತ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ವರ್ಗದವರು, ಎಲ್ಲ ಪರಂಪರೆಯವರಿಗೆ ನ್ಯಾಯ ಕೊಟ್ಟಿದ್ದಂಥದ್ದು ಯಾವುದಾದ್ರೂ ಒಂದು ಸಂವಿಧಾನದ ಜಗತ್ತಿನಲ್ಲಿ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ. ಅನೇಕರು ಭ್ರಮೆಯಲ್ಲಿರ್ತಾರೆ, ಸಂವಿಧಾನ ಕೇವಲ ಕೆಲವು ಜಾತಿಗೆ ಮಾತ್ರ ಸೀಮಿತ, ವರ್ಗಕ್ಕೆ ಮಾತ್ರ ಸೀಮಿತ.
ಇವತ್ತು ಬೀದರ್ನಲ್ಲಿ ನಾವೆಲ್ಲರೂ ಸಂವಿಧಾನ ಶಿಲ್ಪಿ, ಮಹಾಮಾನತಾವಾದಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ನಾನು ನನ್ನ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ನಾಡಿನ ಸಮಸ್ತ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ, ಇಡೀ ಜಗತ್ತಿಗೆ ಮಾದರಿಯಾದಂಥದ್ದು. ಎಲ್ಲ ಪವಿತ್ರ ಗ್ರಂಥಗಳಿಗಿಂತಲೂ ನಮ್ಮ ಸಂವಿಧಾನವೇ ನಮ್ಮೆಲ್ಲರಿಗೆ ಅತ್ಯಂತ ಪವಿತ್ರವಾದಂಥದ್ದು. ಹೀಗಾಗಿ ಲಿಖಿತವಾದಂಥ ಒಂದು ಸಂವಿಧಾನ ಇವತ್ತೆಲ್ಲರಿಗೂ ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ನ್ಯಾಯ ಪ್ರತಿಯೊಬ್ಬರಿಗೂ ಕೊಟ್ಟು ಇವತ್ತಿಡೀ ಭಾರತ ದೇಶದ ಎಲ್ಲ ಸಮುದಾಯದ ಜನ
ಭಾರತ ರತ್ನ ಬೋಧಿಸತ್ವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 133ನೇ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈ ಜಯಂತಿಯ ನಿಮಿತ್ತ ನಾವೆಲ್ಲರೂ ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತು ಎಲ್ಲ ಬೀದರ್ ಜಿಲ್ಲೆಯ ಎಲ್ಲ ಸಂಘಟನೆಯವರು ಸೇರಿ ಇವತ್ತು ಅಭೂತಪೂರ್ವವಾಗಿ ಮತ್ತು ಅತ್ಯಂತ ಯಶಸ್ವಿಯಾಗಿ ಬಾಬಾ ಸಾಹೇಬರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ನೀವೆಲ್ಲರೂ ನೋಡ್ಬೋದು, ಎಲ್ಲ ಕಡೆ ಅನ್ನದಾಸೋಹ ಇಟ್ಕೊಂಡಿದ್ದಾರೆ, ಮತ್ತೆ ಪ್ರೈಸಸ್ಗಳು ಇಟ್ಕೊಂಡಿದ್ದಾರೆ, ಕೊಡುಗೆಗಳನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ದ್ರಾವಿಡ ಕ್ರಾಂತಿ ಯುವಕರ ಯುವ ಸೇನೆ ಅವರು ಕೂಡ ಅನ್ನದಾಸೋಹ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಯುವ ಸೇನೆ.
ಸೊ ಬಾಬಾ ಸಾಹೇಬ್ರುಗಳ ಬದುಕು ಏನಿದೆ ನಮಗೆ ಮತ್ತು ಅವರ ಆಶಯಗಳು ಏನಿತ್ತು, ಎಲ್ಲ ಸಮಾನತೆಯ ಕನಸು ಕಂಡವರು ಮತ್ತು ಪ್ರಗತಿಯ ಕನಸು ಕಂಡವರು.
ದ್ರಾವಿಡ ಕ್ರಾಂತಿ ಯುವ ಸೇನೆ ಪ್ರಥಮ ಬಾರಿಗೆ ಏನಪ್ಪ ಅಂತಂದ್ರೆ ನಾವು ಬೀದರ್ ಪಟ್ಟಣದಲ್ಲಿ ಏನಪ್ಪ ಅಂದ್ರೆ ಅನ್ನದಾಸೋಹ ಕಾರ್ಯಕ್ರಮ ಮಾಡ್ತಾಯಿದ್ವಿ. ನಮ್ಮ ಸಂಘಟನೆ ವತಿಯಿಂದ ಒಂದು ಅಲ್ಪ ಸೇವೆ, ಒಂದು ಬಾಬಾ ಸಾಹೇಬ್ರ 133ನೇ ಜಯಂತಿ ಉತ್ಸವ ಅಂಗವಾಗಿ ಏನಪ್ಪ ಅಂದ್ರೆ ನಾವು ಕೂಡ ಜನರಲ್ಲಿ ನಮ್ಮ ಸೇವೆ ಸಲ್ಲಿಸೋದು ಒಂದು ವಿಭಿನ್ನ ರೀತಿಯಲ್ಲಿ ನಾವು ಕೂಡ ಅನ್ನದಾಸೋಹ ಮಾಡೋದ್ರ ಮುಖಾಂತರ ಈ ವರ್ಷ ಏನಪ್ಪ ಅಂದ್ರೆ ಬಾಬಾ ಸಾಹೇಬ್ರ ಹುಟ್ಟುಹಬ್ಬವನ್ನು ಆಚರಿಸ್ತೇವೆ. ಜೈ ಭೀಮ್. ನನ್ನ ಹೆಸರು ಗೌತಮ್ ಪ್ರಸಾದ್, ದ್ರಾವಿಡ ಕ್ರಾಂತಿ ಯುವ ಸೇನೆ ರಾಜ್ಯಾಧ್ಯಕ್ಷ.
ಅಂಬೇಡ್ಕರ್ ಅವರ 133ನೇ ಜಯಂತಿಯ ಶುಭಾಶಯಗಳು. ಮೊಟ್ಟ ಮೊದಲನೇದಾಗಿ ಸಮಾಜ ಕಲ್ಯಾಣ ಇಲಾಖೆಗೆ ಏನು ಹೇಳಕ್ ಬಯಸ್ತೇನೆ ಅಂದರೆ, ಮೇಡಮ್ ಅವ್ರು ಯಾವಾಗ ಬಂದಾರೋ ಆವಾಗಿನಿಂದ ಒಳ್ಳೆ ಕಾರ್ಯರೂಪದಲ್ಲಿ, ವಿಶೇಷವಾಗಿ ಸಂವಿಧಾನ ಜಾಗೃತ ಜಾಥಾ ಇವತ್ತು ನಮ್ಮ ಪ್ರಥಮ ಬಹುಮಾನಕ್ಕೆ ಪಾತ್ರವಾಗಿದೆ ಅಂತಂದರೆ ಅದು ಮೇಡಮ್ ಅವರಿಗೆ ಅದು ಶ್ರೇಯ ಹೋಗ್ತದೆ. ಯಾಕಂದ್ರೆ ಭಾಳಷ್ಟು ಪ್ರಯತ್ನ ಪಟ್ಟು ಎಲ್ಲ ಹಳ್ಳಿ ಹಳ್ಳಿಗೆ ಮುಟ್ಟಿಸಿ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಎಲ್ಲೋ ಆಗಿದೆ. ಅದರ ಮೇಡಮ್ ಅವ್ರು ಬಂದಾಗ ಈ ಗಾರ್ಲೆಂಡ್ ಇರ್ಬೋದು, ಒಂದು ಡೆಕೋರೇಟ್ ಇರ್ಬೋದು, ಒಂದು ಯಾವುದೇ ಸಂವಿಧಾನದ ಒಂದು ಆಶಯಗಳಿಗೆ ಏನೇನು ಮೂಲಭೂತ ಇವುಗಳು ಬೇಕು, ಇವೆಲ್ಲ ಸಹಕಾರ ಮಾಡಿದ್ದಾರೆ ಅನ್ನೋದ್ರ ಸಲುವಾಗಿ ಇವತ್ತು ಭಾಳ ಬೀದರ್ ಜಿಲ್ಲೆಯಲ್ಲಿ ನನ್ನ ತಿಳಿದ ಪ್ರಕಾರ ಗುಲ್ಬರ್ಗಕ್ಕಿಂತ ಬೀದರ್ ಈ ಸಲ ನಂಬರ್ ಒನ್ನಲ್ಲಿ ಇದೆ ಅನ್ನುವಂಥ ನಾನು ಭಾವಿಸಿ, ನಾನು ಮತ್ತೊಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಅಂಗವಾಗಿ ಇವತ್ತು ಅಂಬೇಡ್ಕರ್ ವೃತ್ತದ ಹತ್ತಿರ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ವತಿಯಿಂದ. ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133 ಜನ್ಮದಿನದ ಪ್ರಯುಕ್ತ 133 ಕೆಜಿಯ ಹೂವಿನ ಹಾರ ಮಾಲಾರ್ಪಣೆ ಮಾಡಿ ಟ್ರೈನಿನ ಮುಖಾಂತರ ಅವರಿಗೆ ಗೌರವವನ್ನು ಸಲ್ಲಿಸಲಾಯಿತು. ಹಾಗೂ 4 ದಿವಸ ಸತತವಾಗಿ ವಿವಿಧ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಅತಿಥಿಯಾಗಿ ಚಿತ್ರಿ ದೇವಕುಮಾರ್ ಸೋನಿಯಣ್ಣವರು ಆಗಮಿಸಿದರು. ಹಾಗೂ ನಮ್ಮ ಆತ್ಮೀಯರಾದಂಥ ಗಂಗಾಧರ್ ಅವರು ಹಾಗೂ ನಮ್ಮ ಚರಣಜಿತ್ ಅಣಗಿರಿ ಅವರು, ನಮ್ಮ ಸುಜೀತ್ ಮೋರೆ ಅವರು, ಬಹಳಷ್ಟು ಇನ್ನ ದಲಿತ ಯುವ ಮುಖಂಡರು ಹಾಗೂ ಯುವ ನಾಯಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಆಗಿದೆ. ನಮಗಂತೂ ತುಂಬ ಖುಷಿಯಾಗಿದೆ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಕಡೆ ನೋಡಿದ್ರು ಬರೀ ನೀಲಿ ನೀಲಿ ಆಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಬಹಳ ವಿಜೃಂಭಣೆಯಿಂದ ಆಗ್ತಾ ಇದೆ. ಅದಕ್ಕೆ ನಮ್ಗೆ ತುಂಬ ಖುಷಿಯಾಗಿದೆ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸ್ತೀನಿ. ಮತ್ತೊಮ್ಮೆ ಎಲ್ಲ ಸಮಸ್ತ ನಾಡಿನ ಜನತೆಗೆ, ಜಿಲ್ಲಾ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಹಾರ್ದಿಕ ಶುಭಾಶಯ ಕೋರ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.